ವೀಕ್ಷಕರಿಗೆ ಸ್ವಾಗತ. ಇಂದು ಗಣರಾಜ್ಯೋತ್ಸವ ದಿನ. ಇಂದಿಗೆ 75 ವರ್ಷ ಮುಗಿದು 76ನೇ ಗಣರಾಜ್ಯೋತ್ಸವವನ್ನ ಭಾರತ ಆಚರಿಸುತ್ತಿದೆ. ದೇಶ 1947ರಲ್ಲಿ ಸ್ವಾತಂತ್ರ್ಯಗೊಂಡರೆ, ದೇಶದ ಪ್ರತಿಯೊಬ್ಬ ನಾಗರಿಕನ ಹಕ್ಕು ಮತ್ತು ಕರ್ತವ್ಯವನ್ನು, ವಿಶೇಷವಾಗಿ ಭಾರತದ ಆಡಳಿತಾತ್ಮಕ ಕಾನೂನುಗಳನ್ನ ಜಾರಿ ತಂದದ್ದು 1950ರಲ್ಲಿ. ಸೂರ್ಯ ಮುಳುಗದ ದೇಶ ಎಂದು ಮುನ್ನುಡಿ ಬರೆದಿದ್ದಂತಹ ಯುನೈಟೆಡ್ ಕಿಂಗ್ಡಮ್ನ ಕಾಯ್ದೆಗಳನ್ನ ಮಕಾಡೆ ಮಲಗಿಸಿ ಶಾಶ್ವತವಾದ ಸಂವಿಧಾನಕ್ಕಾಗಿ ಆಗಸ್ಟ್ 29, 1947ರಲ್ಲಿ ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಸಮಿತಿ ಅಸ್ತಿತ್ವಕ್ಕೆ ಬಂತು. 1947 ನವೆಂಬರ್ 29ಕ್ಕೆ ಕರಡು ಪ್ರತಿಯನ್ನ ಸಿದ್ಧಪಡಿಸಲಾಯಿತು. ನಂತರ 2 ವರ್ಷ 11 ತಿಂಗಳು ಮತ್ತು 18 ದಿನಗಳ ಸಾರ್ವಜನಿಕ ಅಧಿವೇಶನ ನಡೆಸಿ 166 ದಿನಗಳ ಪಾರ್ಲಿಮೆಂಟ್ ಸಭೆಯನ್ನ ನಡೆಸಲಾಯಿತು. ಆ ಬಳಿಕವಷ್ಟೇ 308 ಸದಸ್ಯರು ಎರಡು ಭಾಷೆಗಳಲ್ಲಾಗಿ ಸಹಿ ಹಾಕಿ ಸಂವಿಧಾನವನ್ನ ಜಾರಿಗೊಳಿಸಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುತ್ತಾರೆ, ಸಂವಿಧಾನ ಭಾರತದ ಭವಿಷ್ಯದ ಜೀವನ ವಿಧಾನದ ಕನ್ನಡಿ. ಅದು ಎಲ್ಲಾ ಕಾಲದಲ್ಲೂ ಆಡಳಿತ ನಡೆಸಲು ಬಲಿಷ್ಠವಾಗಿದೆ. ಒಂದು ವೇಳೆ ಪರಿಸ್ಥಿತಿ ಕೈಮೀರಿ ಹದಗೆಟ್ಟು ಹೋದಲ್ಲಿ ಅದರರ್ಥ ನಮಗೆ ಕೆಟ್ಟ ಸಂವಿಧಾನವಿದೆ ಎಂದಲ್ಲ, ಬದಲಾಗಿ ಸಂವಿಧಾನ ಕೆಟ್ಟ ಆಡಳಿತ ನಡೆಸುವವರ ಕೈಯಲ್ಲಿದೆ ಎಂದರ್ಥ. ಈ ಸುದೀರ್ಘ ಅವಧಿಗಳಲ್ಲಿ ಭಾರತ ಏನೇನೋ ಸಾಧಿಸಿದೆ. ಪ್ರಜಾಪ್ರಭುತ್ವ ಸುಧಾರಣೆಯಿಂದ ಹಿಡಿದು ಇನ್ಫಾರ್ಮೇಶನ್ ಟೆಕ್ನಾಲಜಿ ಮತ್ತು ಸ್ಪೇಸ್ ಟೆಕ್ನಾಲಜಿ ತನಕ ಭಾರತ ಬೆಳೆದಿದ್ದರೆ ಅದಕ್ಕೆಲ್ಲ ನೇರ ಕಾರಣ ಸಂವಿಧಾನವೇ. ಆದರೆ ದುರ್ದೈವ ಅನ್ನಬೇಕು, ಭಾರತ ಸಾಧನೆಯಷ್ಟೇ ಗಾತ್ರದ ಸಮಸ್ಯೆಗಳಲ್ಲಿದೆ. ಒಂದು ಕಡೆ ಅನಕ್ಷರಸ್ಥರು, ಇನ್ನೊಂದು ಕಡೆ ನಮ್ಮ ಕಣ್ಣ ಮುಂದೆಯೇ ಒಪ್ಪೊತ್ತಿನ ಊಟಕ್ಕೆ ಗತಿಯಿಲ್ಲದ ಭಿಕ್ಷುಕರು ಅಂಡಲಿಯುತ್ತಿದ್ದಾರೆ. ಸರಿಯಾದ ಮದ್ದುಗಳು ಸಿಗದೆ ಜನಸಾಮಾನ್ಯರು ಸಾಯುತ್ತಿದ್ದಾರೆ. ಉದ್ಯೋಗವಿಲ್ಲದೆ ವಿದ್ಯಾವಂತರು ಬೀದಿ ಪಾಲಾಗಿದ್ದಾರೆ. ಕೃಷಿ ಬಿಕ್ಕಟ್ಟು, ವಸತಿ, ಕುಡಿಯುವ ನೀರು, ರಸ್ತೆ, ಈ ರೀತಿಯ ಸಮಸ್ಯೆಗಳು ಬೇಕಾಬಿಟ್ಟಿ ಇದೆ. ಆದರೆ ದೇಶದ ಅತೀ ದೊಡ್ಡ ಸಮಸ್ಯೆಯಾಗಿ ಅಂದಿಗೂ ಇಂದಿಗೂ ಬಾಕಿಯಾಗಿರುವುದು ವ್ಯಾಪಾರವೇ ನಡೆಯಬಾರದ ಎರಡು ಕ್ಷೇತ್ರಗಳಾಗಿವೆ. ಒಂದು ವಿದ್ಯಾಭ್ಯಾಸ, ಇನ್ನೊಂದು ಆಸ್ಪತ್ರೆ. ಆದರೆ ದುರ್ದೈವ ಅನ್ನಬೇಕು, ಇಂದು ಅತಿ ಹೆಚ್ಚಾಗಿ ವ್ಯಾಪಾರೀಕರಣವಾಗುತ್ತಿರುವುದು ಇದೇ ಎರಡು ವಿಷಯಗಳಲ್ಲಿ. ಇವುಗಳ ಸುಧಾರಣೆಯಲ್ಲಿ ಪ್ರಾಮಾಣಿಕ ಪ್ರಯತ್ನ ನಡೆದರೆ ದೇಶ ಸುಧಾರಣೆಯಾಗುವುದರಲ್ಲಿ ಸಂದೇಹವಿಲ್ಲ. ಭಾರತದಲ್ಲಿರುವ ಪ್ರತಿಯೊಬ್ಬ ಧರ್ಮಾನುಯಾಯಿಗೂ ಅವರವರ ಧರ್ಮಗ್ರಂಥಗಳಿವೆ. ಆದರೆ ಒಟ್ಟು ಭಾರತೀಯರಿಗೆ ಸಂವಿಧಾನ ಎಂಬುದು ಮಹಾನ್ ಗ್ರಂಥವಾಗಿದೆ. ಎಲ್ಲೋ ಮೂಲೆಯಲ್ಲಿ ಭಾರತವನ್ನು ಕೆಲವೊಂದು ಧರ್ಮಕ್ಕೆ ಸೀಮಿತಗೊಳಿಸಿ ವರ್ಗೀಕರಿಸುವಂತಹ ಷಡ್ಯಂತ್ರಗಳು ನಡೆಯುತ್ತಿರುವುದು ನಿಜವಾಗಿಯೂ ಸಂವಿಧಾನ ವಿರೋಧಿ ಚಟುವಟಿಕೆಯಾಗಿದೆ. ಈ ದಿನವಾದರೂ ಸಂವಿಧಾನದ ನಿಜವಾದ ಅರ್ಥವನ್ನ ಅರಿತು ದೇಶದ ಸಮಸ್ಯೆಗಳನ್ನ ಒಟ್ಟಾಗಿ ಪರಿಹರಿಸಲು ಪಣ ತೊಡೋಣ. ಜೈ ಹಿಂದ್.